ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾಗ್ಯ ಹತ್ರ ಕುಸುಮೋರ್ ಬಂದಿದೆ. ನನಗೆ ಗೊತ್ತಿದೆ ಭಾಗ್ಯ, ಅದೇ ನಿಮಗೆ ಪ್ರಪೋಸ್ ಮಾಡಿದಾನೆ ಅಂತ, ನೀನು ಯಾಕೆ ಒಪ್ಕೋಬಾರ್ದು ಅಂತ ಕೇಳ್ತಾರೆ. ಅತ್ತೆ, ನಿಮಗೆ ಕೂಡ ಗೊತ್ತಿತ್ತಾ? ಗೊತ್ತಿದ ಮೇಲೆ ನನ್ನ ಹತ್ರ ಹೇಳಬೇಕಿತ್ತಲ್ವ? ಹೇಳಿದಿದ್ರೆ ಈ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ಈಗ ನಾನು ಏನು ಮಾಡಲಿ? ನಾನು ನಿಜವಾಗ್ಲೂ ಮಾನಸಿಕವಾಗಿ ಒತ್ತಡವಾಗ್ತದ ಅಂತ ಹೇಳಿದಾಗ, ನೀನು ಮಾನಸಿಕ ಒತ್ತಡ ಅದು ಇದು ಅಂತ ಹೇಳ್ಬೇಡ ಭಾಗ್ಯ. ನೀನು ಯಾಕೆ ಹೊಸ ಬದುಕನ್ನು ಶುರು ಮಾಡಬಾರ್ದು? ನಿನ್ನ ಹೊಸ ಬದುಕು ಶುರು ಆಗಬೇಕು ಅಂತಾರೆ. ಇಲ್ಲ ಆತ, ನನಗೆ ನನ್ನ ಮಕ್ಕಳು ಬಿಟ್ಟು ಬೇರೆ ಏನೂ ಕೂಡ ಇಂಪಾರ್ಟೆಂಟ್ ಅಲ್ಲ. ಆ ಮಕ್ಳಿಗೋಸ್ಕರ, ಮಕ್ಳ ಖುಷಿಗೋಸ್ಕರ ಇನ್ನೊಂದು ಮದುವೆ ಆಗೋದು, ಮತ್ತೆ ಅದರಿಂದ ತೊಂದರೆ ಆಗೋದು, ಇದು ಯಾವುದೂ ಕೂಡ ನಂಗೆ ಇಷ್ಟ ಅಲ್ಲ. ಜನಗಳೆಲ್ಲ ಏನು ಅನ್ಕೊಳ್ಳೋದಿಲ್ಲ ನನ್ನ ಬಗ್ಗೆ ಅಂತ ಹೇಳಿ ಹೊರಟ್ಬಿಡ್ತಾರೆ. ಹಾಗಿದ್ರೆ ನಿಮಗೆ ಜನಗಳು ಪ್ರಾಬ್ಲಮ್ ಆಗಿದ್ದಾರೆ, ಜನಗಳು ಏನು ಅಂದೇ ಇದ್ರೆ ನೀನು ಹಾಗಿದ್ರೆ ಆದಿನ ಮದುವೆ ಆಗೋಕೆ ಒಪ್ಕೋತೀಯ ಭಾಗ್ಯ ಅಂತ ಹೇಳಿ ಕುಸುಮ ಅವರು ಮನಸ್ಸಲ್ಲಿ ಅನ್ಕೋತಾರೆ. ನಂತರ ಇದ್ದ ಕಡೆ ತನ್ವಿ, ಅಪ್ಪ ಹೇಗಿದ್ದಾರಮ್ಮ, ಅಪ್ಪನ ನೋಡ್ಕೊಂಡು ಬರಲ್ಲ ಅಂದಾಗ, ನಿಮ್ಮಪ್ಪ ಹುಷಾರಾಗಿದ್ದಾರೆ, ಅವರು ಹೊರಗಡೆ ಹೋಗಿದ್ದಾರೆ, ನೀನು ನೋಡೋಕ್ಕಾಗೋದಿಲ್ಲ ಮಗಳೇ ಅಂತ ಭಾಗ್ಯ ಸುಳ್ಳು ಹೇಳ್ಬಿಡ್ತಾರೆ. Because ಸ್ಟೇಷನಲ್ಲಿದ್ದಾರೆ ಅಂತ ಗೊತ್ತಾದರೆ ಮಗಳು ಬೇಜಾರು ಮಾಡ್ಕೋಬಹುದು ಅಂತ. ನಂತರ ಇಲ್ಲಿ ಭಾಗ್ಯ ಅವರನ್ನ ಕುಸುಮ ಅವರು ಕರೆದು ಮಾತನಾಡ್ತಾರೆ. ಎಷ್ಟು ಬಾರಿ ಸುಳ್ಳು ಹೇಳಿದ್ಯಾ ಭಾಗ್ಯ ಇವತ್ತು? ತುಂಬ ಸತಿ ಸುಳ್ಳು ಹೇಳ್ಬಿಟ್ಟಿದ್ಯಲ್ಲ, ನಿನ್ನ ಮನ್ಸಿಗೆ ಸುಳ್ಳು ಹೇಳ್ಕೊಂಡೆ, ಕಾಮತ್ ಅವ್ರಿಗೆ ಸುಳ್ಳು ಹೇಳಿದೆ, ನಿನ್ನ ಮಗಳಿಗೆ ಸುಳ್ಳು ಹೇಳಿದೆ. ದಯವಿಟ್ಟು ಅರ್ಥ ಮಾಡ್ಕೊ, ನನ್ನ ಮಗ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಇನ್ಯಾವುದೋ ಬದುಕು ಇರ್ಗಿತ್ತೆ ಆಯಿತು ಅನ್ಕೊಂಡು ಆದಿಯನ್ನ ಮದುವೆ ಆಗೋದಕ್ಕೆ ಹಿಂದೆ ಸರಿ ಬೇಡ. ಆದಿ ನಿನ್ನನ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೋತಾನೆ, ನಿನಗೆ ಸ್ವಲ್ಪ ಕೂಡ ನೋವಾದರೂ ಅವನಿಂದ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ನಿನ್ನ ಜೀವನ ಚೆನ್ನಾಗಿರತ್ತೆ ಮಗಳ. ನನಗೂ ಗೊತ್ತದ ನಿನ್ನ ಮನಸ್ಸಲ್ಲಿ ಆದಿ ಇಲ್ಲ ಅಂತ, ನಾ ಖಂಡಿತ ಯೋಚನೆ ಮಾಡು, ನಿನ್ನ ಮನಸ್ಸಿಗೆ ದ್ರೋಹ ಮಾಡ್ಕೋತಾ ಇಲ್ಲ ನೀನು ಅಂತ ಹೇಳಿ ಕುಸುಮ ಅವರು ಭಾಗ್ಯರನ್ನ ಪ್ರಶ್ನೆ ಮಾಡ್ತಾರೆ. ನಂತರ ಈ ಕಡೆ ಶ್ರೇಷ್ಠ, ನನ್ನ ಗಂಡನ ಬಿಡಿಸ್ಕೋಬೇಕು, ಏನು ಮಾಡಲಿ ಅಂತ ತೋಚ್ತೆ ರೆಬಲ್ ಆಗಿದೆ. ಕನಕಾಗೆ ಕಾಲ್ ಮಾಡಿ ನೀನು ನನ್ನ ಗಂಡನ ಬಿಡಿಸ್ಬೇಕು ತಾಂಡವ್ನ, ಇಲ್ಲ ಅಂದರೆ ನಿನ್ನ ಕರ್ಮಕಾಂಡನ ಎಲ್ಲರ ಮುಂದೆ ಬಿಚ್ಚಿಡ್ತೀನಿ ಅಂತ ಫೋನಲ್ಲಿ ಹೇಳ್ತಾಳೆ. ಬಟ್ ಆ ಫೋನನ್ನು ರಿಸೀವ್ ಮಾಡಿರೋದು ಪೂಜಾ ಆಗಿರ್ತಾಳೆ. ಪೂಜಾಗೆ ಈಗ ಕನಿಕಾ ಬಂಡವಾಳ ಏನು ಅನ್ನೋ ವಿಷಯ ಗೊತ್ತಾಗಿದೆ. ಎತ್ತ ಕಡೆ ಕುಸುಮ ಅವ್ರ ಹತ್ರ, ಧರ್ಮ ಅಂಕಲ್, ನೀನು ಮೊದಲು ಭಾಗ್ಯ ಹತ್ರ ಕೇಳಬೇಕಿತ್ತು ಆದಿ ಬಗ್ಗೆ ಪ್ರೀತಿ ಇದೆಯಾ ಅಂತ. ಸುಮ್ಮನೆ ವಿನಾಕಾರಣ ನೀನು ಈ ರೀತಿ ಎಲ್ಲ ಮಾಡಿ ಅವರಿಬ್ಬರಿಗೆ ಕಸಬಿಸಿಗೆ ಒಳಗ ಆಗೋ ಹಾಗೆ ಮಾಡಿದ್ಯಾ ಅಂತ ಹೇಳಿ ಧರ್ಮ ಅಂಕಲ್ ಕೂಡ ಕುಸುಮ ಅವ್ರ ಹತ್ರ ಹೇಳಿದಾಗ, ಆ ರೀತಿ ಏನೇ ಇಲ್ಲ, ನನ್ನ ಮಗನಿಂದ ಅವಳಿಗೆ ಅನ್ಯಾಯ ಆಗಿದೆ, ಅವಳು ಖುಷಿ ಆಗಿಲ್ಲ, ಮುಂದೆನಾದರೂ ಅವಳು ಖುಷಿಯಾಗಿರಬೇಕು ಅಂತಾನೆ ಈ ತೀರ್ಮಾನ ತಗೊಂಡಿರೋದು ನಾನು ಅಂತ ಕುಸುಮ ಅವರು ಹೇಳ್ತಾರೆ. ಬೆಳಿಗ್ಗೆ ಆಗ್ತಿದ್ದಾಗನೇ ಇಲ್ಲಿ ಆದಿ ಭಾಗ್ಯ ಅವ್ರ ಹತ್ರ ಬಂದಿದ್ದೆ. ನೋಡಿ, ನೀವು ಯಾಕೆ ನನ್ನನ್ನು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ರ? ನಿಜಕ್ಕೂ ನನಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ನನ್ನ ಪ್ರೀತಿಯನ್ನು ಒಪ್ಕೊಳ್ಳಿ, ಹಾಗಂತ ಒತ್ತಡ ಮಾಡ್ತಿಲ್ಲ ಅಲ್ವಾ? ಯಾಕೆ ನೀವು ನನ್ನನ್ನು ಸರಿಯಾಗಿ ಮಾತಾಡಿಸ್ತಾ ಇಲ್ಲ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿಗೆ ತನ್ವಿ ಎಂಟ್ರಿ ಕೊಟ್ಟು ಅಮ್ಮ ಅಂತ ಹೇಳಿ ಕಿರ್ಚ್ಕೋತಿದ್ದಾಳೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು.